ಪವಾರು ಮಹಾಸಭಾದ ಒಂದು ಜಂಟಿಯಾಗಿ ಇವತ್ತು ತಮ್ಮ ಮೂಲಕ ಏನು ಈ ಒಂದು ಸಂದರ್ಭದಲ್ಲಿ ಜಾತಿ ಸಮೀಕ್ಷೆಯನ್ನು ನಡೀತಾ ಇದೆ ಈ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಯಾವುದೇ ಗೊಂದಲಕ್ಕೆ ಒಳಗಾಗದೆ ನಮ್ಮ ಜನಾಂಗ ಏನಿದೆ ಯಾವುದೇ ಗೊಂದಲಕ್ಕೆ ಒಳಗಾಗದೆ ಇವತ್ತು ಯಾರು ತಮ್ಮ ದಾಖಲೆಗಳಲ್ಲಿ ಶಾಲಾ ದಾಖಲೆ ಟಿ ಸಿ ಏನಿರ್ತವೆ ಶಾಲಾ ದಾಖಲೆಗಳಲ್ಲಿ ಕಬ್ಬಲಿಗ ಅಂತೇನು ಇರ್ತದೆ ಕಬ್ಬಲಿಗ ಇದ್ದವರು ಅವರು ಕಬ್ಬಲಿಗ ಅಂತಲೇ ಬರೆಸಬೇಕು ಮತ್ತು ಒಂಬತ್ತು ನಂಬರಲ್ಲಿ ಟೋಕ್ರೆ ಕೋಲಿ ಮತ್ತು ಕೋಲಿ ಈ ಉಪಜಾತಿ ಅಂತ ಬಂದಲ್ಲಿ ಕೋಲಿ ಮತ್ತು ಟೋಕ್ರೆ ಕೋಲಿ ಅಂತ ಭರಿಸಬೇಕು ಈ ರೀತಿಯಾಗಿ ನಾವು ನಮ್ಮ ಭಾಗದಲ್ಲಿರುವಂಥ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂಥ ನಾವೆಲ್ಲರೂ ಇವತ್ತು ಏನು ಸರ್ಕಾರದ ಜಾತಿ ಗಣಿತ ಸಂದರ್ಭದಲ್ಲಿ ಏನು ಕಾಲಮ್ ನಂಬರ್ ಒಂಬತ್ತರಲ್ಲಿ ಕಬ್ಬಲಿಗ ಅಂತ ಬರೆಸ್ಬೇಕು ಅದರಲ್ಲಿ ನಂಬರ್ ಬರ್ತದೆ ಎ ಡ್ಯಾಶ್ ಜೀರೋ ಫೈವ್ ಡಬಲ್ ಏಯ್ಟ್ ಮತ್ತು ಉಪಜಾತಿ ಕಾಲಮ್ನ ಹತ್ತರಲ್ಲಿ ಕೋಲಿ ಅಂತ ಬರೆಸಬೇಕು ಎ ಡ್ಯಾಶ್ ಜೀರೋ ಸೆವೆನ್ ಒನ್ ಟು ಅಂತ ಇರ್ತದೆ ಪರ್ಯಾಯ ಪದ ಜಾತಿ ಕಾಲಮ್ನಲ್ಲಿ ಹನ್ನೊಂದರಲ್ಲಿ ಟೋಕ್ರೆ ಕೋಲಿ ಸಿ ಡ್ಯಾಶ್ ಡಬಲ್ ಟು ಪಾಯಿಂಟ್ ಟೂ ಅಂತ ಜಾತಿ ಬರೆಸುವಂಥ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಸಮಾಜದವರು ಇವತ್ತು ಕೋಲಿ ಕಬ್ಬಲಿಗ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರುಗಳು ತಾಲೂಕು ಪದಾಧಿಕಾರಿಗಳು ಅಲ್ಲೆಲ್ಲಿ ಆಯಾ ತಾಲೂಕಿನಲ್ಲಿ ನಮ್ಮ ಜನಾಂಗಕ್ಕೆ ಒಂದು ವಿವರವಾದ ಮಾಹಿತಿ ಕೊಡೋದರ ಜೊತೆಗೆ ಇವತ್ತು ನಾವೆಲ್ಲರೂ ನಮ್ಮ ಒಂದು ಸಮಾಜದ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿದೆ ಎಲ್ಲರೂ ಒಂದೇ ರೀತಿಯಲ್ಲಿ ಬರೆಸಬೇಕು ಇವತ್ತು ಏನು ಇಪ್ಪತ್ತೆರಡು ಜಿಲ್ಲೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಕರ್ನ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ತೆರಡು ಜಿಲ್ಲೆಗಳೇನಿವೆ ಅಲ್ಲೆಲ್ಲ ಸುಮಾರು ಬೆಸ್ತರಂತ ಬರೆಸ್ಬೇಕಂತ ನಿರ್ಣಯ ಸಮಾಜದಾಗಿದೆ ಇದರ ಉದ್ದೇಶ ಇಷ್ಟೇ ನಾವು ಮೂವತ್ತೆಂಟು ಪರ್ಯಾಯ ಪದಗಳಿಂದ ಕರೆಯಲ್ಪಟ್ಟು ಬೇರೆ ಬೇರೆ ಸಂಖ್ಯೆಗಳಾಗಿವೆ ಇವತ್ತು ಮೂವತ್ತೆಂಟು ಪದಗಳನ್ನು ನಾವು ಬರ್ಸ್ಕೋತಾ ಹೋದೆವು ಅಂದ್ರೆ ನಮ್ಮ ಸಂಖ್ಯೆ ಏನಿದೆ ಅದು ಕಡಿಮೆ ಆಗ್ತದೆ ನಮ್ಮ ಜಾತಿ ಜನರ ಒಂದು ಏನು ಶಂಕೆ ತೋರ್ಸ್ಬೇಕು ನಾವು ನಮ್ಮದು ಅದು ನಿಖರವಾಗಿ ಅದು ಸಿಗಬೇಕಾದ್ರೆ ಅಲ್ಲಿ ಏನಾಗಿಬಿಡ್ತದೆ ಸಪ್ರೇಟ್ ಸಪ್ರೇಟ್ ಆಗೋದರಿಂದ ಕಡಿಮೆ ಆಗ್ತದೆ ಏನು ಹಳೆ ಮೈಸೂರು ಭಾಗ ಇರ್ಬೋದು ಇವತ್ತು ಬೆಂಗಳೂರು ಎಲ್ಲ ಕಡೆ ಏನಪ್ಪ ಅಂದರೆ ಬೆಸ್ತಾರ್ ಅಂತ ಬರೆಸ್ಬೇಕಂತ ಸಮಾಜದ ಒಂದು ನಿರ್ಣಯ ಆಗಿದೆ ಅದೇ ರೀತಿ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಇವತ್ತು ಏನು ಕಬ್ಬಲಿಗ ಕೋಲಿ ಟೋಕ್ರೆ ಕೋಲಿ ಇಲ್ಲಿ ಸಮಾನಾಂತಕ ಪದ ಈ ಜಾತಿಯ ಈ ಹೆಸರಿನಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ಇದು ನಾವು ಈ ಭಾಗದಲ್ಲಿ ಬರೆಸುವಂಥ ವ್ಯವಸ್ಥೆ ಆಗಬೇಕು ಇವತ್ತೇನು ನಮ್ಮ ಬೇಡಿಕೆ ಏನಿದೆ ಎಷ್ಟಿ ಬೇಡಿಕೆ ಬಹುದಿನದ ಬೇಡಿಕೆ ಆ ಬೇಡಿಕೆಗೆ ಅನುಗುಣವಾಗಿ ಇವತ್ತು ನಾವು ಬರೆಸುವಂಥ ಇರ್ತವೆ ಅದರ ಜೊತೆಗೆ ನಮ್ಮ ದಾಖಲಾತಿಗಳು ಕೂಡ ಸರಿಪಡಿಸುವಂಥ ಕೆಲಸ ಸಮಾಜ ಬಾಂಧವರು ಮಾಡಬೇಕು ಇವತ್ತು ನಾವು ಕೇವಲ ಅದರಲ್ಲಿ ಜಾತಿ ಗಣಿತಿಯಲ್ಲಿ ಮಾತ್ರ ಬರೆಸಿದ್ರೆ ಸಾಲದು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ದಾಖಲಾತಿಗಳು ಸರಿಪಡಿಸ್ಬೇಕು ಯಾಕಂದರೆ ಮೊದಲಿಂದಲೇ ನಮ್ಮ ಜನಾಂಗಕ್ಕೆ ಶಿಕ್ಷಣದ ಕೊರತೆ ಶಿಕ್ಷಣದಿಂದ ವಂಚಿತರಾಗಿರುವಂಥ ನಮ್ಮ ಜನ ನಾವು ಅಲ್ಲೆಲ್ಲಿ ಹ್ಯಾಗ ಅವರಿಗೆ ಕರಿತರ ಹಾಂಗೆ ಬರ್ಸ್ಕೊಂಡು ಹೋಗೋದಕ್ಕೆ ಮೂವತ್ತೆಂಟು ಪದ ಆಗುತ್ತೆ ಅದಕ್ಕಾಗಿ ನಾವು ಇವತ್ತು ನಮ್ಮ ಒಂದು ಶಂಕೆ ಸರ್ಕಾರಕ್ಕೆ ತೋರಿಸೋ ಸಲುವಾಗಿ ಮತ್ತು ನಮ್ಮ ಬೇಡಿಕೆ ಏನಿದೆ ಎಷ್ಟಿ ಅದು ಏಡೇರೋ ಸಲುವಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಕೆಲಸ ಮಾಡಬೇಕೆ ಅದೇ ರೀತಿ ಈ ಭಾಗದಲ್ಲಿರುವಂಥ ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ ತಾವಾರ್ ಅವ್ರಿಗೆ ಕೂಡ ನಾವು ಬೆಂಬಲವಾಗಿ ಸದಾ ಯಾವತ್ತೂ ಕೂಡ ಅವರನ್ನು ನಾವು ಬೆಂಬಲಿಸ್ಕೊಂಡು ಬಂದಿವಿ ತವಾರ ಬೇರೆನೇ ಕಬ್ಬಲಿಗ ಕೌಲಿ ಬೇರೆ ಅವರವರ ಶಾಲೆ ದಾಖಲಾತಿ ತೆಗೆದು ನೋಡಿದ್ರೂ ಕೂಡ ಇವತ್ತು ಯಾರು ಕಬ್ಬಲಿಗಾರ ಅವ್ರ ಸಿ ಒಳಗೆ ಶಾಲೆ ದಾಖಲಿತವಾಗ ಕಬ್ಬಲಿಗೆ ಅಂತ ಇರ್ತವೆ ಯಾರು ತಳವಾರ ಅಂತಾರ ಅವರು ಶಾಲಾ ದಾಖಲೆ ತೆಗೆದು ನೋಡಿದ್ರೆ ಅಲ್ಲಿ ಅವ್ರದ್ದು ತಳವಾರ ಅಂತ ಇದೆ ಹಿಂದೂ ತಳವಾರ ಅಂತ ಸಿಗ್ತದೆ ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ಜಂಟಿಯಾಗಿ ಒಂದು ಹೇಳಿಕೆ ಕೊಡ್ತಾ ಇದ್ದೀವಿ ಯಾಕಪ್ಪ ಅಂದರೆ ಭಾಳಷ್ಟು ಜನರಿಗೆ ಕನ್ಫ್ಯೂಸ್ ನಾವು ಏನು ಬರೆಸ್ಬೇಕು ನಮ್ಮ ಮನೆ ಪಕ್ಕದಲ್ಲಿರೋರು ಕಬ್ಬಲಿಗೆ ಅಂತಿದ್ದಾರೆ ಅವರು ಕಬ್ಬಲ್ಗೆ ಬರ್ಸ್ತಾರೆ ನಾವು ತಳವಾರ ಅಂತಿದ್ದೀವಿ ನಾವು ಏನು ಬರೆಸ್ಬೇಕು ಈ ಗೊಂದಲಕ್ಕೆ ಒಳಗಾಗಿದೆ ನಿಮ್ಮ ಶಾಲಾ ದಾಖಲೆತೆ ಪ್ರಕಾರ ಯಾರ್ಯಾರ್ದು ತಳವಾರ ಶಾಲಾ ದಾಖಲೆತೆಗಳಿವೆ ಸರ್ಕಾರದ ನಿಬಂಧನೆ ಅಂತ ಏನದ ಅದರ ಪ್ರಕಾರ ಇವತ್ತು ತಳವಾರು ತಳವಾರ ಅಂತ ಬಂದಾಗ ಕಾಲಂ ನಂಬರ್ ಒಂಬತ್ತರ ಕೋಡ್ ಸಂಖ್ಯೆ ಸಿ ಡ್ಯಾಶ್ ಥರ್ಟಿ ಏಯ್ಟ್ ಪಾಯಿಂಟ್ ಥರ್ಟಿ ಉಪಜಾತಿಯಾಗಿ ಕಾಲಂ ನಂಬರ್ ಹತ್ತರಲ್ಲಿ ಇವತ್ತು ಪರಿಶಿಷ್ಟ ಪಂಗಡ ಜಾತಿಗೆ ಅನ್ವಯಿಸುವುದಿಲ್ಲ ಹತ್ತು ತುಂಬ ಅವಶ್ಯಕತೆ ಇಲ್ಲ ಹನ್ನೊಂದರಲ್ಲಿ ಸಮನಾರ್ಥಕವಾದ ಜಾತಿಗಳು ಇದ್ದಲ್ಲಿ ಇದು ಇಲ್ಲ ಯಾವುದು ಮತ್ತು ಹನ್ನೆರಡರಲ್ಲಿ ಎಷ್ಟು ಪ್ರಮಾಣ ಪತ್ರ ಪಡೆದಿದ್ದೀರಾ ಅಂತ ಕೇಳ್ತಾರೆ ಹೌದು ಅಂತ ಬರೆಸ್ಬೇಕು ಯಾರ್ಯಾರು ಎಷ್ಟು ಪ್ರಮಾಣಪತ್ರ ಪಡೆದಿದ್ದೀರಿ ಅವರೆಲ್ಲರೂ ಹೌದು ಅಂತ ಬರೆಸ್ಬೇಕು ಈ ರೀತಿಯಾಗಿ ನಮ್ಮ ಒಂದು ಯಾವುದೇ ಗೊಂದಲಕ್ಕೆ ಒಳಗಾಗದೆ ಗೊಂದಲಕ್ಕೆ ಒಳಗಾಗದೆ ಏನು ಯಾರ್ಯಾರು ಇವತ್ತು ನೋಡಿರಿ ಮೂವತ್ತೈದು ಕಾಲಮ್ ನಂಬರ್ ಮೂವತ್ತರಲ್ಲಿ ನಮ್ಮ ನಿಮ್ಮ ಕುಲ ಕಸಬು ಏನು ಅಂತ ಕೇಳ್ತಾರೆ ಆ ಸಂದರ್ಭದಲ್ಲಿ ಅರವತ್ತ್ನಾಲ್ಕು ಡ್ಯಾಶ್ ಪ್ರಕಾರ ತಳವಾರ ಇವತ್ತು ಈ ರಾಜ್ಯದಲ್ಲಿ ತಳವಾರ ಯಾರು ಜನಾಂಗಿದಾರೆ ಅವರು ತಳವಾರಿಕೆ ಕೆಲಸ ಮಾಡ್ಕೊತು ಪ್ರತಿ ಗ್ರಾಮದಲ್ಲಿ ತಳವಾರಿಕೆ ಕೆಲಸ ಮಾಡಿದ ಮೇಲೆ ಅವ್ರಿಗೆ ಅಂತ ಬಂದವರು ಇವತ್ತು ಸರ್ಕಾರ ಆಗಿಂದ ಒಂದು ಸಂದರ್ಭದಲ್ಲಿ ಅವರಿಗೆ ತಳವಾರ ಪಟ್ಟಿ ಅಂತಲೂ ಕೆಲವೊಬ್ಬರಿಗೆ ಕೊಟ್ಟಿದ್ದಾರೆ ಕೆಲವು ಗ್ರಾಮಗಳಲ್ಲಿ ಅವರು ತಳವಾರ ಕೆಲಸ ಮಾಡ್ತಾರೆ ಹೀಗಾಗಿ ಅವರು ತಲವಾರ ಅವ್ರು ಕಸಬೋದ ಅದಕ್ಕೆ ಏನೋ ಮಾಡ್ತಿರೋದು ಗೊತ್ತಿಲ್ಲ ಹಿಂದಿಂದ ಹಿಡ್ಕೊಂಡು ಮೂಲ ಹಿಡ್ಕೊಂಡು ಬಂದರೂ ಕೂಡ ನಾವು ಅಂತ ಯಾರಿದ್ದೀರಿ ಅವ್ರು ತಳವಾರ ಕೂಲ ಕಸಬು ಅಂತ ಹೇಳಬೇಕು ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಎಲ್ಲರ ಮುಖಾಂತರ ಕಲ್ಯಾಣ ಕರ್ನಾಟಕದಲ್ಲಿ ಕಬ್ಬಲಿಗ ಕೋಲಿ ತೊಕರೆ ಕೋಲಿ ಇವತ್ತು ರಾಜ್ಯಾದ್ಯಂತ ಬೆಸ್ತಾರ್ ಅಂತ ಬರೆಸ್ತಾ ಇದೆ ಇವತ್ತು ಎಲ್ಲರೂ ಯಾರು ಯಾವುದು ಬರೆಸ್ತೀರಿ ಅದರ ಪ್ರಕಾರ ತಮ್ಮ ದಾಖಲಾತಿಗಳು ಕೂಡ ನಾವು ಸರಿಪಡಿಸುವಂಥ ಕೆಲಸ ಆಗುತ್ತೆ ಅದರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಇವತ್ತು ನಾವೇನಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಏನು ನಾವು ಹೀಗೆ ಅನೇಕ ಹೆಸರುಗಳನ್ನು ಕಲ್ಪಡ್ತೀವಿ ನಮ್ಮ ಜನಾಂಗದ ಗುರುಗಳಾಗಿರುವತ್ತವು ಇವತ್ತು ಪರ್ ಕೌಲಿ ಸಮಾಜಕ್ಕೆ ಬಹುದೊಡ್ಡ ಇತಿಹಾಸ ಇದೆ ಇವತ್ತು ವೇದ ವ್ಯಾಸ ಅಗಸ್ತ್ಯ ಭೀಷ್ಮ ಇವತ್ತು ನಮ್ಮ ಉತ್ತರ ಭಾರತದಲ್ಲಿ ಕೌಲಿ ಸಮಾಜದ ವಾಲ್ಮೀಕಿ ಇವತ್ತು ಕರ್ನಾಟಕದಲ್ಲಿ ಬಂದಾಗ ಇವತ್ತು ನೀಶರಣ ಅಂಬಿಗರ ಚೌಡಯ್ಯ ಹೀಗೆ ಗಂಗಾಮಾತೆ ಅನೇಕ ಒಂದು ಶರಣರ ಒಂದು ಸಂತರ ಇವತ್ತು ಇತಿಹಾಸವನ್ನು ಇವತ್ತು ನಾವು ಭಾರತ ದೇಶದಲ್ಲಿ ಕಾಣ್ತೇವೆ ಅದೇ ರೀತಿ ಕರ್ನಾಟಕದಲ್ಲಿ ಬಂದಾಗ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರು ಕೂಡ ಇವತ್ತು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಸಮಕಾಲೀನ ಶರಣರು ಇವತ್ತು ಆ ಒಂದು ಸಂದರ್ಭದಲ್ಲಿ ನಿಜಶರಣ ಅಂತ ಬಿರುದನ್ನು ಪಡೆದಂಥವರು ಇದ್ದಿದ್ದು ಇದ್ದಂಗೆ ನೇರವಾಗಿ ಹೇಳೋದು ನೇರವಾಗಿ ಮಾತಾಡೋದು ಸಮಾಜದಲ್ಲಿರುವಂಥ ಮೂಢನಂಬಿಕೆ ಹೊಡೆದು ಇವತ್ತು ಕಡಾಖಂಡಿತವಾಗಿ ವಚನಗಳನ್ನು ಹೇಳಿರುವಂಥದ್ದು ಇಂಥ ಒಂದು ಸಂದರ್ಭದಲ್ಲಿ ಏನು ಹದಿನಾಲ್ಕನೇ ತಾರೀಕು ಯಾದಗಿರಿಯಲ್ಲಿ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಯಾದಗಿರಿಯಲ್ಲಿ ಇವತ್ತು ನಾಯಕ ಸಮುದಾಯದ ಜನಾಂಗದವರು ಒಂದು ಹೋರಾಟವನ್ನು ಮಾಡ್ತಾರೆ ಏನು ಎಸ್ ಟಿ ಯಾರು ಪತ್ರ ಪ್ರಮಾಣಪತ್ರ ಇದ್ದಾರೆ ಅವ್ರ ವಿರುದ್ಧ ಅಂತ ಹೋರಾಟ ಮಾಡ್ತಾರೆ ಆ ಯಾರು ಶು ಪ್ರಮಾಣ ಪತ್ರ ತಗೋತಾ ಇದ್ದಾರೆ ಅವ್ರ ವಿರುದ್ಧ ನಮಗೂ ಕೂಡ ಹೋರಾಟ ಇದೆ ಯಾವುದೇ ಕಾರಣಕ್ಕೂ ಯಾವುದೇ ಜನಾಂಗದವರು ಇವತ್ತು ತಲವಾರದವರು ಇವತ್ತು ತವಾರಂತ ಅವ್ರು ಶಾಲಾ ದಾಖಲಾತಿಗಳಲ್ಲಿ ಇದ್ದರೆ ಮಾತ್ರ ಅವರು ತಾವಾರಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅದಕ್ಕೆ ಬಿಟ್ಟು ಬೇರೆ ಇವತ್ತು ಕಬ್ಲಿಗೆ ಇರ್ಬೋದು ಕೋಲಿ ಇರ್ಬೋದು ಇವತ್ತು ಡೋರ ಇರ್ಬೋದು ಏನೇ ಬೇರೆ ಬೇರೆ ಜಾತಿಯಲ್ಲಿ ಇದ್ದುಕೊಂಡು ಇವತ್ತು ತಾವಾರ ಬೇಕಂತ ಅಪ್ಲಿಕೇಶನ್ ಹಾಕ್ತಾರೆ ಅಂಥವ್ರ ಮೇಲೆ ಮುಲಾಜಿಲ್ಲದೆ ಇವತ್ತು ಕ್ರಿಮಿನಲ್ ಕೇಸ್ ಮಾಡಬೇಕು ನಮ್ನ ಅಭ್ಯಂತರ ಇಲ್ಲ ಈ ಒಂದು ಸಂದರ್ಭದಲ್ಲಿ ಇವತ್ತು ಯಾರು ಜಾತಿಯಲ್ಲಿ ಅಂತ ಇದೆ ಸರ್ಕಾರದ ನಿಬಂಧನೆ ಏನಿದೆ ಅದರ ಪ್ರಕಾರ ಪರಿಶೀಲನೆ ಮಾಡಿ ಅವರಿಗೆ ತಲವಾರು ಕೊಡಬೇಕಂತ ನಮ್ಮ ಉದ್ದೇಶ ಆದರೆ ಈಗಿರುವಂಥ ಏನು ರಾಜ್ಯದಲ್ಲಿರುವಂಥ ನಾಯಕ ಸಮುದಾಯದವರು ಒಟ್ಟಾರೆಯಾಗಿ ತಾವಾರು ಜನರಿಗೆ ಇವತ್ತು ಎಸ್ ಟಿ ಪ್ರಮಾಣಪತ್ರ ಕೊಡಬಾರ್ದು ಅನ್ನೋ ಒಂದು ಹುನ್ನಾರದಿಂದ ಇವರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಹೀಗಾಗಿ ಇವತ್ತು ಆ ಒಂದು ತಾವಾರು ಪ್ರಮಾಣಪತ್ರ ಕೊಡೋದು ನಿಲ್ಲಿಸಿದ್ದಾರೆ ಅದರ ಜೊತೆಗೆ ಹಿಂದುತ್ವ ಪ್ರಮಾಣಪತ್ರ ಕೂಡ ಕೊಡಬೇಕಾದ ನಿಲ್ಲಿಸಿದ್ದಾರೆ ಇಂಥ ಸಂದರ್ಭದಲ್ಲಿ ಏನು ಅವರು ಯಾದ್ಯರೇನು ಹೋರಾಟ ಮಾಡಿದ್ರು ಆವಾಗ ಇವತ್ತು ನಮ್ಮ ಕುಲಗುರು ನೀಶ್ವರ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾ ಇವತ್ತು ಶರಣರಂದರೆ ಎಲ್ಲರಿಗೂ ಒಂದೇ ಇವತ್ತು ಯಾರು ಶರಣರು ಒಂದೇ ಜಾತಿಗೆ ಸೀಮಿತವಾದಂಥ ಕೆಲಸ ಅವ್ರು ಮಾಡಿಲ್ಲ ಇಡೀ ಮಾನವ ಜನಾಂಗದ ಕಲ್ಯಾಣಕ್ಕಾಗಿ ಅವರು ಕೆಲಸ ಮಾಡಿದವರು ಅಂಥ ಒಬ್ಬ ಶರಣರಿಗೆ ಇವತ್ತು ವಾಲ್ಮೀಕಿಯವರು ಕೂಡ ಒಂದೇ ಜಾತಿಗೆ ಸೀಮಿತವಾದಂಥ ನಾಯಕರ ಶರಣರಲ್ಲ ಮಹರ್ಷಿ ಅಲ್ಲ ಎಲ್ಲ ಮಾನವ ಜನಾಂಗದ ಇವತ್ತು ಈ ಈ ಜಗತ್ತಿನಲ್ಲಿರುವಂಥ ಎಲ್ಲ ಮಾನವರ ಕಲ್ಯಾಣಕ್ಕಾಗಿ ಅವರು ಸಂದೇಶವನ್ನು ಕೊಟ್ಟಂಥವ್ರು ಅದು ಬಿಟ್ಟು ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಏನು ಅಲ್ಲಿ ನಾಯಕ ಸಮುದಾಯವರು ವಾಲ್ಮೀಕಿ ಸಮುದಾಯ ಅಂತ ಏನು ಇಲ್ಲಿ ಹೇಳ್ಕೊತಾ ಇದ್ದಾರೆ ಅವರು ಹಗುರವಾಗಿ ಮಾತನಾಡ್ತಾರೆ ಮತ್ತು ನಮ್ಮ ಕೊಲಿ ಸಮಾಜದ ಬಗ್ಗೆ ಕೇವಲವಾಗಿ ಮಾತನಾಡ್ತಾರೆ ಮತ್ತು ಏನು ಇವತ್ತು ತಂದೆ ಅಲ್ಲಿತನ ಹೋಗಿ ಮಾತನಾಡಿದ್ದಾರೆ ಅದನ್ನು ಖಂಡಿಸಿ ಇವತ್ತು ನಾವು ಏನು ಯಾದಗಿರಿಯಲ್ಲಿ ಅವರಿಗೆ ಉತ್ತರ ಕೊಟ್ಟಿದ್ದಾಗಿದೆ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಸೇರಿ ಅಲ್ಲಿ ಉತ್ತರ ಕೊಟ್ಟಿದ್ದೀವಿ ಅದೇ ರೀತಿ ಇವತ್ತು ಕಲ್ಯಾಣ ಕರ್ನಾಟಕದ ಹೆಬ್ಬಾಗೈಲಾಗಿರುವಂಥ ಕಲಬುರಗಿಯಲ್ಲಿ ಇವತ್ತು ಅದರ ಉತ್ತರವನ್ನು ಕೊಡಬೇಕಾಗಿದೆ ಇವತ್ತು ನಮ್ಮ ಶರಣರಿಗೆ ಇವರು ಅಪಮಾನ ಮಾಡ್ತೀವಿ ಅಂತಂದ್ರೆ ಅದು ನಾವು ಯಾವತ್ತೂ ಸಹಿಸ್ಕೋದಿಲ್ಲ ಇವತ್ತು ನಾವು ಕಲಬುರಗಿಯಲ್ಲಿ ಅದರ ಬಗ್ಗೆ ಒಂದು ಉತ್ತರವನ್ನು ಕೊಡಲಿಕ್ಕೆ ಇವತ್ತು ಏನು ತಲವಾರು ಜನಾಂಗಕ್ಕೆ ನಾವು ಬೆಂಬಲ ನೀಡಿ ಅವರಿಗೆ ಕೂಡ ಏನು ಅನ್ಯಾಯ ಆಗ್ತದೋ ಅದು ಸರಿಪಡಿಸಬೇಕು ಅದರ ಜೊತೆಗೆ ನಮ್ಮ ಕೋಲಿ ಕಬ್ಬಲಿಗ ಏನು ಎಸ್ ಟಿ ಫೈಲಿದೆ ಅದು ಕೇಂದ್ರಕ್ಕೆ ಇವತ್ತು ಸರ್ಕಾರದಿಂದ ಕಳಿಸಬೇಕಾಗಲ್ಲ ಅದನ್ನು ಕಳಿಸೋ ಸಲುವಾಗಿ ಇಲ್ಲಿಂದ ಪ್ರಸ್ತಾವನೆ ಸಲ್ಲಿಸೋ ಸಲುವಾಗಿ ಒತ್ತಾಯ ಮಾಡಲಿಕ್ಕೆ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆ ಕಲಬುರಗಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿರಾಗಿರುವಂಥ ಕಲಬುರಗಿಯಲ್ಲಿ ನಾವೆಲ್ಲ ಜನಾಂಗದ ಇವತ್ತು ತಲವಾರು ಜಂಟಿಯಾಗಿ ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಅನೇಕ ಹೋರಾಟಗಾರರು ಇವತ್ತು ಬೇರೆ ಸಮಾಜದಲ್ಲಿರುವಂಥ ಅನೇಕ ಪ್ರಗತಿಪರ ಈ ಹೋರಾಟಗಾರರು ಇವತ್ತು ನಮ್ಮ ಭಿಮ್ಷಾ ಖನ್ನಾ ಅವರು ಕೂಡ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಿದ್ದಾರೆ ಹೀಗೆ ಎಲ್ಲರೂ ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಶರಣರಿಗೆ ಅವಮಾನ ಮಾಡಿದಂಥ ಕಿಡಿಗೇಡಿಗದ ಇವತ್ತು ನಮ್ಮ ಸಮಾಜದ ಬಗ್ಗೆ ಕೇವಲವಾಗಿ ಮಾತಾಡುವಂಥ ಕಿಡಿಗಾರ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ ಯಾದಗಿರಿಯಲ್ಲಿ ಅವರನ್ನು ಗಡಿಪಾರು ಮಾಡಬೇಕು ಇಲ್ಲಿವರೆಗೂ ಕೂಡ ಅವರಿಗೆ ಟಚ್ ಮಾಡಿಲ್ಲ ಸರ್ಕಾರ ಅದಕ್ಕೆ ನಾವು ಅವ್ರಿಗೆ ಗಡಿಪಾರು ಮಾಡಬೇಕು ಮತ್ತು ನಮ್ಮದೇನು ಕೋಲಿ ಕಂಪನಿಗೆ ಸಮಾಜದ ಫೈಲ್ ಇದೆ ಕೇಂದ್ರಕ್ಕೆ ಕಳಿಸ್ಬೇಕು ಇವತ್ತು ನಾವು ತಲವಾರಿಗೆ ಬೆಂಬಲಿಸುತ್ತಾ ಅವರದ ಏನು ಅನ್ಯಾಯ ಆಗ್ತಾ ಅದು ಸರಿಪಡಿಸಬೇಕು ಅಂತ ಹೇಳಿಕೊಂಡು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಒಂದು ಕೂರ್ಬಾವಿ ಸಿದ್ಧತಾ ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿರುವಂಥ ರಾಜ್ಯದಲ್ಲಿರುವಂಥ ಎಲ್ಲ ನಾಯಕರುಗಳು ಗಣ್ಯಮಾನ್ಯ ನಾಯಕರುಗಳು ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಂಘಟನೆಯ ಪ್ರಗತಿಪರ ವಿಚಾರವಂತರು ಎಲ್ಲರೂ ಕೂಡಿ ಇವತ್ತು ಪಕ್ಷಾತೀತವಾಗಿ ಯಾವುದೇ ಈ ಸಂದರ್ಭದಲ್ಲಿ ಪಕ್ಷ ಅಡ್ಡ ತರೋದು ಅವಶ್ಯಕತೆ ಇಲ್ಲ ಸಮಾಜಕ್ಕಾಗಿ ನಾವು ಏನು ಕೆಲಸ ಮಾಡ್ತೀವಿ ಇಲ್ಲಿ ಪಕ್ಷಾತೀತವಾಗಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಇಲ್ಲಿ ಕರ್ನಾ ಕಲಬುರಗಿಯಲ್ಲಿ ಯಾವ ರೀತಿಯಾದಂಥ ಹೋರಾಟ ಹೋರಾಟ ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು ಯಾವ ದಿನಾಂಕದಂದು ಮಾಡಬೇಕು ನಿಗದಿ ಪೂರ್ವಭಾವಿ ಸಭೆ ಕರೆದಿದ್ದೇವೆ ಆ ಸಭೆಗೆ ಎಲ್ಲರೂ ಬಂದು ಭಾಗವಹಿಸಿ ಆ ಹೋರಾಟ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳ್ಕೊಂಡು ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ ನಮಸ್ಕಾರ